ಅಲ್ಲ ಲವ್ you ಮುದ್ದು. ತುಂಬ ಸೆನ್ಸಿಟಿವ್ ಒಂದು ಸಂಬಂಧಗಳಿಗೆ ಒಂದು ಅಮೃತದ ದಾರದ ಥರ ಎಳೆನ ಪೋಣಿಸುವಂಥ ಒಂದು ಸಿನಿಮಾ ಸ್ಟೋರಿ ಇದು. ಫಸ್ಟ್ ಹಾಫಲ್ಲಿ ನಾನು ತುಂಬ ಹ್ಯಾಪಿಯಾಗಿ ನಗುವಲ್ಲಿ ಹಿಂಗೆ ಇದ್ದವಳು, ಸಡನ್ನಾಗಿ ಕಟ್ಟಾಗಿ ಫುಲ್ ಶಾಕಲ್ಲಿ ಕೂತ್ಕೊಂಡು ಇಡೀ ಸಿನಿಮಾ ಎಂಡ್ವರೆಗೂ ಕಣ್ಣು ಮಿಟುಕಿಸ್ದೆ ನೋಡಿದ್ದೀನಿ. ಅಷ್ಟು ಇಂಟ್ರೆಸ್ಟಿಂಗ್ ಆಗಿದೆ ಸ್ಟೋರಿ ಮತ್ತು ಅವರೆಲ್ಲರ ಅಭಿನಯ. ಸಿದ್ದು ಅಳೋದನ್ನ ನಾನು ಯಾವತ್ತೂ ನೋಡಿಲ್ಲ ಲೈಫಲ್ಲಿ. ನಾವು 6 ವರ್ಷ ಕೆಲಸ ಮಾಡಿದ್ವಿ, ಯಾವತ್ತೂ ಅವ್ನು ಅಳೋದನ್ನ ನೋಡಿಲ್ಲ. ಇವತ್ತು ಸ್ಕ್ರೀನಲ್ಲಿ ಅವ್ನು ಅಳೋದನ್ನ ನೋಡಿ ನನಗೆ ಸಿಕ್ಕಾಪಟ್ಟೆ ಅಳು ಬರ್ತಾ ಇದೆ. ಯಾಕಂದರೆ ಸಬ್ಜೆಕ್ಟ್ ಅಷ್ಟು ಚೆನ್ನಾಗಿ ನಮಗೆ ಕನೆಕ್ಟ್ ಆಗಿತ್ತು. ಅವ್ನು ತುಂಬ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಪ್ರತಿಯೊಬ್ಬರದು ನಿರ್ದೇಶಕರು ತುಂಬ ಚೆನ್ನಾಗಿ ನಿರ್ದೇಶನ ಮಾಡಿದ್ದಾರೆ. ಇಡೀ ತಂಡದ ಶ್ರಮ ಈ ಸಿನಿಮಾ ನಾವು ಕೂತು ನೋಡಿದ್ವಲ್ಲ, ಅದರಿಂದನೇ ಗೊತ್ತಾಗುತ್ತೆ ಆ ಇಡೀ ತಂಡದ ಶ್ರಮ ಎಷ್ಟಿದೆ ಅಂತೇಳಿ. ಆ ಇಡೀ ತಂಡಕ್ಕೆ ನನ್ನ ಕಡೆಯಿಂದ all the very best. Cinema 100 days ಅಲ್ಲ, 1000 ಡೇಸ್ ಓಡಲಿ ಅಂತ ನಾನು ಹಾರೈಸ್ತೀನಿ. ಸೊ ಆ ಹೀರೋ ಕ್ಯಾರೆಕ್ಟರ್ಗೆ ತಾಯಿ ಮಾಡಿರೋಳು ಇವಳು ಸೌಮ್ಯ ಅಂತ. ಇವಳು ನನ್ನ ಬೆಸ್ಟ್ ತಂಗಿ. ಸೊ ಅವಳು ಈ ಪಾತ್ರ ಈ ಸಿನಿಮಾದಲ್ಲಿ ಮಾಡಿದಾಳೆ ಅನ್ನೋದು ನನಗೆ ಸಖತ್ ಹೆಮ್ಮೆ. ಸಿದ್ದು ನನ್ನ ಬೆಸ್ಟ್ ಬ್ರದರು, ಅವನಿಗೆ all the all the all the very best. ಎಲ್ಲ ಸಿನಿಮಾ ನಟರು ಅವನಿಗೆ ಬ್ಲೆಸ್ ಮಾಡಲಿ ಅಂತೇಳಿ ಕೇಳ್ಕೊತೀನಿ. ಸಿನಿಮಾಗೆ ನನ್ನ ಕಡೆಯಿಂದ ಇಡೀ ತಂಡಕ್ಕೆ ಲವ್ you ಮುದ್ದುಗೆ all the very best. ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ, ತುಂಬ ಚೆನ್ನಾಗಿದೆ ಸಿನಿಮಾ. ನೀವು ಯಾರು ಕಣ್ಣು ಮಿಟುಕಿಸ್ದೆ ನೋಡ್ತೀರಾ, ಆ ಭರವಸೆ ನಾವು ಕೊಡ್ತೀವಿ. ಯಾಕಂದರೆ ನಾವು ನೋಡಿದ್ದೀವಿ, ಅದನ್ನು ಅನುಭವಿಸಿದ್ದೀವಿ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸೌಮ್ಯ. ಈ ಮೂವಿಲಿ ನಾನು ತಾಯಿ ಕ್ಯಾರೆಕ್ಟರ್ ಮಾಡಿದ್ದೀನಿ. ಆ ಮೂವಿ ಬಗ್ಗೆ ಸರ್ ಹೇಳಬೇಕಾದ್ರೆ ನನಗೆ ನಿಜವಾಗ್ಲೂ ಈ ಕ್ಯಾರೆಕ್ಟರ್ ಇಷ್ಟು ಬ್ಯೂಟಿಫುಲ್ ಆಗಿ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಇಡೀ ಮೂವಿ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಒಬ್ಬೊಬ್ಬರು ಎಫರ್ಟು ಅಲ್ಲಿ ಕಾಣಿಸ್ತಾ ಇದೆ. ಸಿದ್ದು ಬ್ರೋ ಆಗಿರ್ಬೋದು, ಪ್ರತಿಯೊಬ್ಬರು ಹೀರೋಯಿನ್ ಅವರಾಗಿರ್ಬೋದು, ಪ್ರತಿಯೊಬ್ಬರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಹಾಗೆಯೇ ಕುಮಾರ್ ಸರ್ ಡೈರೆಕ್ಟರ್ದು ತುಂಬ ದೊಡ್ಡ ಎಫರ್ಟ್ ಇದೆ. ಒಂದೊಂದು ಸೀನಲ್ಲೂ ಗೊತ್ತಾಗ್ತಿದೆ. ದಯವಿಟ್ಟು ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಮೂವಿನ ಬಂದು ಥಿಯೇಟ್ರಲ್ಲೇ ನೋಡಿ. ಆ ಮೂವಿಗೆ ಹಾಕಿರುವಂಥ ಎಫರ್ಟು ಅದು ಎಷ್ಟಿರುತ್ತೆ ಅನ್ನೋದು ಆ ಟೀಮ್ ಗೊತ್ತಿರುತ್ತೆ. ಪ್ಲೀಸ್ ಎಲ್ಲರೂ ಬಂದು ಥಿಯೇಟ್ರಲ್ಲೇ ನೋಡಿ, ಹಾಗೇನೆ ಕನ್ನಡ ಇಂಡಸ್ಟ್ರಿನ ಬೆಳೆಸಿ ಅಂತ ಕೇಳ್ತೀವಿ. Thank you all and love you Muddu ಟೀಮ್ಗೆ ಹಾಗೇನೆ.
ಇಡೀ ಲವ್ you ಮುದ್ದುಗೆ ನಿಮ್ಮ ಆಶೀರ್ವಾದ ತುಂಬ ಇಂಪಾರ್ಟೆಂಟ್.